ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಿ ಎಂದು ವಿಧಾನ ಪರಿಷತ್ ಸದಸ್ಯ ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ನಂಜನಗೂಡು ತಾಲೂಕು ವರುಣಾ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗ ಹಾಗೂ ಸುತ್ತೂರು ನಾಯಕ ಕುಲ ಬಾಂಧವರ ಸಹಯೋಗದಲ್ಲಿ ನಡೆದ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಮಹರ್ಷಿ ವಾಲ್ಮೀಕಿಯವರು ರಾಮಾಯಣದಂತಹ ಮಹಾಕಾವ್ಯವನ್ನು ಬರೆದು ಇಡೀ ವಿಶ್ವಕ್ಕೆ ರಾಮಾಯಣದ ಮಹತ್ವವನ್ನು, ಹಲವಾರು ಆದರ್ಶಗಳನ್ನು ತಿಳಿಸಿದ್ದಾರೆ. ಇಂದಿನ ಜನತೆ ಮುಂದೆ ಬರಬೇಕಾದರೆ ಅವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಜಗದ್ಗುರು ಶ್ರೀ ಶ್ರೀ ಶಿವರಾತ್ರೇಶ್ವರ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಪ್ರಸಾನಂದಪುರಿ ಮಹಾಸ್ವಾಮಿಗಳವರ ಆಶೀರ್ವಾದದೊಂದಿಗೆ ಶ್ರೀ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗ ಇವರಿಂದ ನಾಯಕ ಜನಾಂಗದ ಕುಲಬಾಂಧವರ ನೇತೃತ್ವದಲ್ಲಿ ಶ್ರೀ ಮಹರ್ಷಿ valmiki jayanti ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಮೊದಲಿಗೆ ಪ್ರಾರ್ಥನೆ. ಜಯ
ಕೂಡ ಹಮ್ಮಿಕೊಂಡಿದ್ದೀರಿ. ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಿಮ್ಮ ಗ್ರಾಮದ ಹೆಣ್ಣು ಮಗಳು, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಯಶಸ್ ಮಾಲಿನಿ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಭಾಷಣವನ್ನು ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಈ ಕಾರ್ಯಕ್ರಮದಲ್ಲಿ ಅವರು ಬರ್ದೇ ಇರೋದ್ರಿಂದ ಮಹರ್ಷಿ ವಾಲ್ಮೀಕಿ ಅವ್ರ ಬಗ್ಗೆ ತಾವು ಎರಡು ಮಾತನಾಡಬೇಕು ಅಂತೇಳಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ನನಗೆ ಜವಾಬ್ದಾರಿಯನ್ನು ವಹಿಸೋದ್ರಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಬಂಧುಗಳೇ, ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಮಹರ್ಷಿ ವಾಲ್ಮೀಕಿಯವರು ಒಬ್ಬ ಬೇಡನಾಗಿ ಏನು 3000 ವರ್ಷಗಳ ಹಿಂದೆ ಒಂದು ತಪಸ್ಸಿನ ಮೂಲಕ ಬ್ರಹ್ಮಜ್ಞಾನವನ್ನು ಪಡೆದು ಏನು ತ್ರೇತಾಯುಗದಲ್ಲಿ ಬರುವಂತಹ ರಾಮಾಯಣವನ್ನು ತನ್ನ ಬ್ರಹ್ಮಜ್ಞಾನದ ಮುಖಾಂತರ ಇಡೀ ಜಗತ್ತಿಗೆ ಆ ರಾಮನ ಮೂಲಕ ಪ್ರತಿಯೊಬ್ಬರು ಕೂಡ ಅವರ ತತ್ವ ಆದರ್ಶಗಳನ್ನು ಯಾವ ರೀತಿ ಪಾಲನೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಹರ್ಷಿ ವಾಲ್ಮೀಕಿಯವರು ಈ ಜಗತ್ತಿಗೆ ಮೊಟ್ಟ ಮೊದಲು ಒಂದು ಸಾಂಸ್ಕೃತಿಕ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಮಾಜದ ಹೆಮ್ಮೆ ಅಂತಕ್ಕಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಭಾರತ ದೇಶಕ್ಕೆ, ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ. ಯಾಕಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಯವರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಜಗತ್ತಿನ ದೊಡ್ಡ ಮಹಾನ್ ನಾಯಕರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಯವರು ಸಾಂಸ್ಕೃತಿಕ ಸಂವಿಧಾನವನ್ನು ಈ ಜಗತ್ತಿಗೆ ಕೊಟ್ಟರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಆಧುನಿಕ ಸಂವಿಧಾನವನ್ನು ಕೊಡ್ತಾರೆ. ಈ ವಾಲ್ಮೀಕಿ ಅವರ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರ ಸಂವಿಧಾನ ಎರಡೂ ಕೂಡ ಜೊತೆ ಜೊತೆಯಲ್ಲೇ ಸಾಗ್ತದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿ ಅವರ ರಾಮಾಯಣದಲ್ಲಿ ಆ ರಾಮನ ಒಂದು ಆಡಳಿತದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂತಹ ನಿಟ್ಟಿನಲ್ಲಿ ರಾಮ ಯಾವ ರೀತಿ ರಾಜ್ಯಭಾರವನ್ನು ಮಾಡಿ ಇಡೀ ಜಗತ್ತಿಗೆ ಆ ಒಂದು ರಾಮ ಯಾವ ರೀತಿ ಅಧಿಕಾರವನ್ನು ನಡೆಸ್ತಾ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಕಾಣ್ತೇವೆ. ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ತಮ್ಮ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನುವಂತಹ ನಿಟ್ಟಿನಲ್ಲಿ ನಮಗೆ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಮಹರ್ಷಿ ವಾಲ್ಮೀಕಿಯವರ ಒಂದು ಸಾಂಸ್ಕೃತಿಕ ರಾಮಾಯಣದಲ್ಲಿ ನಾವು ನಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿ ಗೌರವವನ್ನು ನಾವು ಕೊಡಬೇಕು, ಅಣ್ಣ ತಮ್ಮಂದಿರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು ಅನ್ನುವಂತಹ ಒಂದು ಸೂಚಕವನ್ನು ನಾವು ಕಾಣ್ತೇವೆ. ಆದರೆ ವಾಲ್ಮೀಕಿಯವರ ರಾಮಾಯಣದಲ್ಲಿ ಒಬ್ಬ ತಂದೆ ಮಗ ತಪ್ಪು ಮಾಡಿದಾಗ ನಾವು ಯಾವ ರೀತಿ ಆ ತಂದೆ ಮಗನಿಗೆ ಬುದ್ಧಿವಾದವನ್ನ ಅಥವಾ ಅವರಿಗೆ ಒಂದು ಚಡಿಯೇಟನ್ನು ಕೊಡೋ ಮುಖಾಂತರ ಅವನಿಗೆ ಬುದ್ಧಿ ಹೇಳುವಂತಹದ್ದು ಅನ್ನುವಂತಹ ನಿಟ್ಟಿನಲ್ಲಿ ಅವರು ಒಂದು ತತ್ವಗಳನ್ನು ಕೊಡ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಲ್ಲಿ ಯಾರೇ ಆಗಲಿ ಯಾವೊಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡೋದಾಗ್ಲಿ ದಬ್ಬಾಳಿಕೆ ಮಾಡೋದಾಗ್ಲಿ ಮಾಡುವಂತಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾರೆ. ಹಾಗಾಗಿ ಈ ಎರಡು ಸಾಂಸ್ಕೃತಿಕ ನಾಯಕರುಗಳು ಈ ಜಗತ್ತಿನ ಎರಡು ಕಣ್ಣುಗಳಿದ್ದಾಗೆ. ಹಾಗಾಗಿ ಬಂಧುಗಳೇ, ಇವತ್ತು ಮಹರ್ಷಿ ವಾಲ್ಮೀಕಿ ಅವರು ನಮ್ಮ ನಾಯಕ ಸಮಾಜದಲ್ಲಿ ಹುಟ್ಟಿ ಇಡೀ ಜಗತ್ತಿಗೆ ಒಂದು ಸಾಂಸ್ಕೃತಿಕ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು. ಬಂಧುಗಳೇ, ಕೇವಲ ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣವನ್ನ ಬರೀಲಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಮಹರ್ಷಿ ವಾಲ್ಮೀಕಿ ಅವರು ಏನು ರಾಮ ತನ್ನ ಹೆಂಡತಿ ಸೀತೆಯನ್ನ ಒಬ್ಬ ವ್ಯಕ್ತಿ ಅಂದ್ರೆ ರಾಮರಾಜ್ಯದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ಸೀತೆಯನ್ನ ಅನುಮಾನಿಸುವಂತಹ ನಿಟ್ಟಿನಲ್ಲಿ ರಾಮ ತನ್ನ ಹೆಂಡತಿಯನ್ನ ಕಾಡಿಗೆ ಕಳಿಸ್ತಾನೆ. ಆ ಕಾಡಿಗೆ ಕಳಿಸಿದಂತಹ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು ತುಂಬು ಗರ್ಭಿಣಿಯನ್ನ ತನ್ನ ವಾಲ್ಮೀಕಿ ಆಶ್ರಮದಲ್ಲಿ ಆಶ್ರಯಿಸಿ ಆ ತುಂಬು ಗರ್ಭಿಣಿಗೆ ಬಾಣತನವನ್ನ ಮಾಡಿ ಲವಕುಶರಂತಹ ಒಬ್ಬ ಏನೋ ಒಂದು ಅವಳಿ ಜವಳಿ ಮಕ್ಕಳುಗಳಿಗೆ, ಅಂದ್ರೆ ರಾಮನ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನ ಕಲಿಸುವ ಮುಖಾಂತರ ರಾಮನ ವಿರುದ್ಧನೇ ಒಂದು ಯುದ್ಧವನ್ನ ಮಾಡುವಂತಹ ಮಟ್ಟಕ್ಕೆ ಮಹರ್ಷಿ ವಾಲ್ಮೀಕಿ ಅವರು ಲವಕುಶರನ್ನ ಬೆಳೆಸ್ತಾರೆ.
ನಿಮ್ಮೂರಿಗೆ ಬಂದು ಫೋನ್ ಮಾಡ್ತೀನಿ ರೀ. ನಿಮ್ಮೂರಿಗೆ ಬರ್ತೀನಿರು, ಬರ್ತೀನಿ ನಿಮ್ಮೂರಿಗೆ. ಸುತ್ತೂರು ಸುತ್ತೂರು. ಹಾಂ ಹಾಂ, ನಿಮ್ಮೂರಿಗೆ ಬರ್ತೀನಿರು, ಅಲ್ಲೇ ಬಂದು ಬರ್ತೀನಿ.
ಅವರು ಒಂದು ವಿದ್ಯೆಯನ್ನು ದಾನ ಮಾಡುವ ಮುಖಾಂತರ. ಹಾಗಾಗಿ ಬಂಧುಗಳೇ, ಮಹರ್ಷಿ ವಾಲ್ಮೀಕಿ ಅವರು ಕೇವಲ ರಾಮಾಯಣವನ್ನು ಬರೆಯದೆ ರಾಮಾಯಣದಲ್ಲೂ ಕೂಡ ಒಂದು ತನ್ನದೇ ಆದಂತಹ ಒಂದು ಪಾತ್ರವನ್ನು ಅಲ್ಲಿ ನಿರ್ವಹಿಸುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ಬಂಧುಗಳೇ, ಮಹರ್ಷಿ ವಾಲ್ಮೀಕಿ ಅವರು ಒಬ್ಬ ದಾರ್ಶನಿಕ ಸಂತ. ಇಂತಹ ಮಹರ್ಷಿ ವಾಲ್ಮೀಕಿ ನಮ್ಮ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಹಾಗಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇಲ್ಲಿ ನಾವೆಲ್ಲರೂ ಕೂಡ ನಾವು ಭಕ್ತಿಪೂರ್ವಕವಾಗಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಮಹರ್ಷಿ ವಾಲ್ಮೀಕಿ ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿರ್ತಕ್ಕಂಥ ಏನು ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂಥ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಬಸವಣ್ಣನಾಗಿರ್ಬೋದು, ಇಂತಹ ಮಹಾನ್ ನಾಯಕರ ಜಯಂತಿಗಳನ್ನು ಸರ್ವ ಜನಾಂಗದವರು ಕೂಡಿ ಮಾಡುವಂಥ ನಿಟ್ಟಿನಲ್ಲಿ ಸಾಗಬೇಕು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿಯವರು ಕೇವಲ ನಾಯಕ ಸಮಾಜಕ್ಕೆ ಮಾತ್ರ ಅವರು ರಾಮಾಯಣ ಕೊಟ್ಟಿರ್ತಕ್ಕಂಥದ್ದಲ್ಲ, ಇಡೀ ಜಗತ್ತಿಗೆ ರಾಮನ ಮುಖಾಂತರ ಹಲವಾರು ಸಂದೇಶಗಳನ್ನು, ಆದರ್ಶಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಇಲ್ಲದೆ ಹೋಗಿದ್ರೆ ಇವತ್ತು ರಾಮ ಈ ಜಗತ್ತಿನಲ್ಲಿ ಕಾಣ್ತಾ ಇರಲಿಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿಯೂ ಕೂಡ ಇವತ್ತು ರಾಮಂದಿರಗಳನ್ನು ನೋಡ್ತೇವೆ. ಆದರೆ ಆ ರಾಮಂದಿರಗಳಲ್ಲಿ ವಾಲ್ಮೀಕಿಯವರ ಫೋಟೋನು ಕೂಡ ಇವತ್ತು ನಾವು ಕಾಣ್ತಾ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಆ ರಾಮಂದಿರಗಳಲ್ಲಿ ವಾಲ್ಮೀಕಿಯವರ ಒಂದು ಪ್ರತಿಮೆಯನ್ನು ಕೂಡ ನಾವು.
ಈ ಪ್ರಪಂಚಕ್ಕೆ ಮೊದಲನೇ ಕವಿ ಅಂತಂದರೆ ತಪ್ಪಾಗ್ಲಾರ್ದು. 24,000 ಶ್ಲೋಕಗಳನ್ನು ಒಳಗೊಂಡಂಥ ರಾಮಾಯಣವನ್ನು, 7 ಕಾಂಡವನ್ನು ಇರ್ತಕ್ಕಂಥ ರಾಮಾಯಣವನ್ನು ಈ ನಾಡಿಗೆ ಸಮರ್ಪಿಸಿದರು. ಅನೇಕ ಜನ ವಾಲ್ಮೀಕಿಯವ್ರ ಬಗ್ಗೆ ಹೇಳಬೇಕಾದ್ರೆ ಹೇಳ್ತಾರೆ, ಅವ್ರು ದರೋಡೆ ಮಾಡ್ತಿದ್ರು, ಸುಲಿಗೆ ಮಾಡ್ತಿದ್ರು, ಕೊಲೆ ಮಾಡ್ತಿದ್ರು ಅಂತ. ದಯವಿಟ್ಟು ಆ ಪದವನ್ನು ಎಲ್ಲೂ ಬಳಸಬಾರ್ದು. ಅವರು ಕೊಲೆನೂ ಮಾಡ್ತಿರ್ಲಿಲ್ಲ, ದರೋಡೆನೂ ಮಾಡ್ತಿರ್ಲಿಲ್ಲ. ಇದೇ ವಿಷಯದಲ್ಲಿ ಪಂಜಾಬ್ ಹೈಕೋರ್ಟ್ನಲ್ಲಿ ಕೇಸಾಗಿ ಅದನ್ನು ಯಾವುದೇ ಕಾರಣಕ್ಕೂ ಆ ಪದವನ್ನು ಬಳಸಬಾರ್ದು ಅಂತ ಆಗಿದೆ. ಅದರಿಂದ ಅವರು ದರೋಡೆಕೋರರು ಅಲ್ಲ, ಕೊಲೆಗಾರರು ಅಲ್ಲ. ಅಂದರೆ ಅವರೊಬ್ಬರು ಶೂದ್ರರು ಅಂತಂದರೆ ಅವ್ರಿಗೆ ಜ್ಞಾನ ಇರೋದಿಲ್ವಾ ಅಂತ ನನ್ನ ಭಾವನೆ. ಅವರು ಶೂದ್ರರೇ ಆಗಿದ್ರೂ ಅಪಾರವಾದ ಜ್ಞಾನವನ್ನು ಬೆಳೆಸ್ಕೊಂಡು ರಾಮಾಯಣವನ್ನು ಬರೆದರು. ರಾಮನ ಅಯನ ರಾಮಾಯಣ ಅಂದರೆ ರಾಮನ ಇತಿಹಾಸವನ್ನು ಅವರು ಬರೆದು ಈ ನಾಡಿಗೆ ಕೊಟ್ಟಂಥವ್ರು. ವ್ಯಾಸರು ಮಹಾಭಾರತವನ್ನು ಬರೆದರು. ಕಾಳಿದಾಸರು ಈ ನಾಡಿಗೆ ಒಂದು ಸರಿಯಾದಂಥ ಒಂದು ಕಥೆಯನ್ನು ಕೊಟ್ಟಂಥವ್ರು. ಕವಿರತ್ನ ಕಾಳಿದಾಸವನ್ನು ಬರೆದರು. ಅಂದರೆ ಎಲ್ಲ ಶೂದ್ರರು ಜ್ಞಾನಿಗಳೇ ಅವರು. ಆದರೆ ಯಾರು ಮೇಲುವರ್ಗದವರು ಅಂತ ಹೇಳ್ತಾ ಇದ್ದೀವಿ, ಆ ಸಮಾಜ ನಮ್ಮನ್ನು ಒಪ್ಕೊಳ್ಳೋದಿಲ್ಲ. ಯಾಕೆಂದರೆ ಇವರೆಲ್ಲ ಕೂಲಿ ಮಾಡ್ತಕ್ಕಂಥವ್ರು, ಬೇಡರು, ಇವ್ರ ಜ್ಞಾನ ಇಲ್ಲದೆ ಇದ್ದವರು, ಜ್ಞಾನದ ಪರಿಜ್ಞಾನ ಇಲ್ಲದೆ ಇದ್ದವರು, ಅವಿದ್ಯಾವಂತರು, ತಿಳುವಳಿಕೆ ಇಲ್ಲದೆ ಇದ್ದವರು ಅನ್ನೋ ಭಾವನೆಯಿಂದ ನಮ್ಮನ್ನು ಆ ದೃಷ್ಟಿನಲ್ಲಿ ಹೇಳ್ತಾರೆ. ಆದರೆ ನಾವು ಇದ್ದೀವಿ, ನಮಗೂ ಜ್ಞಾನವನ್ನು ಬೆಳೆಸ್ಕೊಂಡಿದ್ದೀವಿ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಇದೆ. ರಾಮಾಯಣ, ಮಹಾಭಾರತ ಮತ್ತು ಕವಿರತ್ನ ಕಾಳಿದಾಸವನ್ನು ಬರೆದಂಥ ಏನಿದೆ, ಇದು ಶೂದ್ರರಿಗೂ ಜ್ಞಾನ ಇರ್ತಕ್ಕಂಥದ್ದು ಇದೆ ಅನ್ನೋದನ್ನು ಅರ್ಥ ಆಗ್ತದೆ. ಇವತ್ತು ರಾಮಾಯಣದಲ್ಲಿ ಅನೇಕ ವಿಷಯಗಳನ್ನ ದೇವರಾಜ್ ಕಾಟೂರು ಹೇಳಿದ್ರು. ರಾಮಾಯಣದಲ್ಲಿ ಬರ್ತಕ್ಕಂಥ ಅನೇಕ ಸನ್ನಿವೇಶಗಳನ್ನು ಹೇಳಿದ್ರು. ಅವರ ಕುಟುಂಬದಲ್ಲಿ ದಶರಥ ಹಾಗೂ ಅವರ ಕುಟುಂಬದಲ್ಲಿ ಕಲಹ ಬಂದು ಅವರನ್ನು ಕಾಡಿಗೆ ಹಾಕಿದಂಥ ಸಂದರ್ಭ, ಅದ್ರ ಜೊತೆಯಲ್ಲಿ ಲಕ್ಷ್ಮಣ ಓದೋದು, ಸೀತೆ ಓದಂಥದ್ದು, ಅಲ್ಲಿ ಬರ್ತಕ್ಕಂಥ ಅನೇಕ ಸನ್ನಿವೇಶಗಳು ಮತ್ತು ರಾವಣ ಇವರಿಗೆ ಎದುರಾಗ್ತಕ್ಕಂಥದ್ದು, ರಾಮನಿಗೆ ಯುದ್ಧ ಆಗ್ತಕ್ಕಂಥದ್ದು, ಇನ್ನು ಹನುಮಂತ ಆ ಸಂದರ್ಭದಲ್ಲಿ ಸಿಕ್ಕಿ ಹನುಮಂತ ರಾಮನ ಭಕ್ತನಾಗಿ ಅವನ ಸೇವೆಯನ್ನು ಯಾವ ರೀತಿ ಮಾಡ್ದ ಅನ್ನೋದು ಅನೇಕ ವಿಷಯಗಳನ್ನು ರಾಮಾಯಣದಲ್ಲಿ ಬರ್ತದೆ. ಹಿಂದೆ ನಮ್ಮ ಪೂರ್ವಿಕರು ಏನು ಮಾಡ್ತಾಯಿದ್ರು ಅಂದರೆ, ಈ ಸಂಪೂರ್ಣ ರಾಮಾಯಣ ಅನ್ನೋ ಒಂದು ನಾಟಕವನ್ನು ಆಡ್ತಾಯಿದ್ರು. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಆಡ್ತೀವಿ. ಈಗ ನಾಟಕಗಳು ಕಡಿಮೆ ಆಗಿದೆ. ಈಗ ನಾವು ಪ್ರಥಮದಲ್ಲಿ ಜಿಲ್ಲಾ ಪರಿಷತ್ತಿನ ಸದಸ್ಯರಾದಾಗ ಒಂದು ದಿನಕ್ಕೆ 4-5 ನಾಟಕಗಳಿಗೆ ಭಾಗವಹಿಸ್ತೀವಿ. ನಾಟಕ ಹೋಗಲಿಲ್ಲ ಅಂದ್ರೆ ತಪ್ಪಾಗ್ತಿತ್ತು. 10 ಗಂಟೆಗೆ ಒಂದು, 12 ಗಂಟೆ ರಾತ್ರಿಗೊಂದು, 2 ಗಂಟೆ ರಾತ್ರಿಗೊಂದು, 4 ಗಂಟೆ ರಾತ್ರಿಗೊಂದು, ಹಿಂಗೆ 4-5 ನಾಟಕಗಳನ್ನು ನಾವು ಭಾಗವಹಿಸಬೇಕಾದಂಥ ಸಂದರ್ಭ ಇತ್ತು. ಎಲ್ಲಿ ಹೋದರೂ ಸಂಪೂರ್ಣ ರಾಮಾಯಣ ಮಹಾಭಾರತದ ಬರ್ತಕ್ಕಂಥ ನಾಟಕಗಳನ್ನು ಅಭಿನಯಿಸ್ತಾ ಇದ್ರು. ಆವಾಗ ಪೂರ್ವಿಕರು ಯಾಕೆ ಅಭಿನಯಿಸ್ತಾ ಇದ್ರು ಅಂದರೆ, ಅಲ್ಲಿ ನಾಟಕದಲ್ಲಿ ಬರ್ತಕ್ಕಂಥ ಸನ್ನಿವೇಶ, ವಾಲ್ಮೀಕಿಯವರು ಏನು ರಾಮಾಯಣವನ್ನು ಬರೆದಿದ್ದಾರೆ, ಅಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಳ್ಳಿ ಜನರು, ಯಾವ ರೀತಿ ನಾವು ಸಮಾಜದಲ್ಲಿ ಇರಬೇಕು, ಸಮಾಜ ಸುಧಾರಕರು ಯಾವ ರೀತಿ ಇರಬೇಕು, ರಾಮರಾಜ್ಯ ಅಂತ ಹೇಳ್ಬೇಕಾದ್ರೆ ರಾಮ ಯಾವ ರೀತಿ ರಾಜ್ಯವನ್ನು ಆಳ್ತಾ ಇದ್ದ, ಅಣ್ಣ ತಮ್ಮಂದರ ಬಾಂಧವ್ಯ ಹೇಗಿತ್ತು, ಭಕ್ತಿ ಅನ್ನೋದನ್ನು ಹನುಮಂತ ಯಾವ ರೀತಿ ತೋರಿಸ್ತಾ ಇದ್ದ, ರಾವಣ ವಿರೋಧವನ್ನು ಮಾಡಿದ್ರೆ ಅವನಿಗೆ ಏನು ಪ್ರಾಯಶ್ಚಿತ್ತ ಆಯಿತು, ಇದು ಅನೇಕ ವಿಷಯಗಳು ಸಂಪೂರ್ಣ ರಾಮಾಯಣದಲ್ಲಿ ಬರ್ತವೆ. ಇದನ್ನು ಜನರು ತಿಳ್ಕೊಳ್ಳಿ, ಜನ ಸರಿಯಾದ ಮಾರ್ಗದಲ್ಲಿ ಹೋಗಲಿ, ಸನ್ಮಾರ್ಗದಲ್ಲಿ ಹೋಗಲಿ ಅಂತ ಹೇಳಿ ಸಂಪೂರ್ಣ ರಾಮಾಯಣ ನಾಟಕವನ್ನು ಅಭಿನಯಿಸ್ತಿದ್ರು. ಬೆಳಗ್ಗೆ 10 ಗಂಟೆಗೆ ಪ್ರಾರಂಭವಾದರೆ ಬೆಳಗಿನ 6 ಗಂಟೆವರೆಗೆ ನಮ್ಮ ವನ್ನಾಯಕರು ರಾಮನ ಪಾತ್ರ, ಅನೇಕ ಪಾತ್ರಗಳನ್ನು ಅಭಿನಯಿಸಿದಂಥವ್ರು, ಸುಮಾರು 250 ನಾಟಕಗಳನ್ನು ಅಭಿನಯಿಸಿದಂಥವ್ರು. ಅಲ್ಲಿ ಬರ್ತಕ್ಕಂಥ ಸಂದರ್ಭ ಸನ್ನಿವೇಶಗಳು ಏನಿದೆ ಅದು ಜನರ ಪರಿವರ್ತನೆಗೋಸ್ಕರ ನಾಟಕದ ರೂಪದಲ್ಲಿ ಮಾಡ್ತಾಯಿದ್ರು. ಅಂದರೆ ವಾಲ್ಮೀಕಿಯವರು ಬರೆದಂಥ ರಾಮಾಯಣದಲ್ಲಿ ಅಷ್ಟೊಂದು ಅರ್ಥಗರ್ಭಿತವಾದಂಥ ವಿಷಯಗಳಿದ್ದು, ಅರ್ಥಪೂರ್ಣವಾದಂಥ ವಿಷಯಗಳಿದ್ದು, ಆ ವಿಷಯಗಳನ್ನು ಬಳಸ್ಕೊಂಡು ನಾಡಿನಲ್ಲಿ ನೀವು ಸನ್ಮಾರ್ಗದಲ್ಲಿ ಹೋಗಿ, ಸರಿಯಾದ ರೀತಿಯಲ್ಲಿ ಹೋಗಿ, ಸರಿಯಾದ ರೀತಿಯಲ್ಲಿ ಬಾಳಿ ಈ ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ತಗೋಬನ್ನಿ ಅಂತ ಹೇಳಿ ಅನೇಕ ವಿಷಯಗಳನ್ನು ನಾವು ನೋಡಿ ಅದನ್ನು ನಾವು ಕಲಿತಾ ಇದ್ದಂಥ ಸಂದರ್ಭ ಇತ್ತು. ಅದಕ್ಕೋಸ್ಕರ ಪೂರ್ವಜರು ನಾಟಕದ ರೂಪದಲ್ಲಿ ಮಾಡ್ತಾಯಿದ್ರು, ಅದನ್ನು ಯಕ್ಷಗಾನಗಳ ರೂಪದಲ್ಲಿ ಮಾಡ್ತಾಯಿದ್ರು. ನಗರದಲ್ಲಿ ಒಂದು ಯಕ್ಷಗಾನ ನಾಟಕ ಪ್ರತಿ ವರ್ಷ ಮಾಡ್ತಾಯಿದ್ರು. ನನಗೆ ಪ್ರತಿ ವರ್ಷ ತಪ್ಪದೆ ನೋಡ್ತಾ ಇದ್ದೆ ನಾನು. ಆಂಜನೇಯ ಮೇಲ್ಗಡೆಯಿಂದ ಆಡ್ತಕ್ಕಂಥ ಒಂದು ಸನ್ನಿವೇಶವನ್ನು ಅದ್ರಲ್ಲಿ ಮಾಡ್ತಾಯಿದ್ರು. ಅಂದರೆ ರಾಮ ಸೀತೆಗೋಸ್ಕರ, ರಾಮನಿಗೆ ಸೀತೆನ ಹುಡುಕಿಕೊಳ್ಳೋಕ್ಕೋಸ್ಕರ ಹನುಮಂತ ಯಾವ ರೀತಿ ಲಂಕೆಯನ್ನು ಆಡ್ತಾ ಇದ್ದ ಅನ್ನೋ ಒಂದು ಸನ್ನಿವೇಶವನ್ನು ಅದರಲ್ಲಿ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಬರ್ತಕ್ಕಂಥ ಅನೇಕ ಸನ್ನಿವೇಶಗಳಿಂದ ಜನರ ಪರಿವರ್ತನೆಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಇಂಥ ಒಂದು ಕೃತಿಯನ್ನು ಆಗಿನ ಕಾಲದಲ್ಲಿ 24,000 ಶ್ಲೋಕಗಳಿರ್ತಕ್ಕಂಥದ್ದು, 7 ಖಂಡ ಇರ್ತಕ್ಕಂಥ ರಾಮನ ಅಯನ ರಾಮಾಯಣವನ್ನು, ರಾಮನ ಇತಿಹಾಸವನ್ನು ಹೊಂದಂಥ ಒಂದು ಕೃತಿಯನ್ನು ಈ ನಾಡಿಗೆ ಕೊಟ್ಟಂಥ ವಾಲ್ಮೀಕಿಯವರು ಬೇಡ ಸಮಾಜದವರಾಗಿರ್ಬೋದು. ಆದರೆ ಅವರು ಕೊಟ್ಟಂಥ ಏನು ರಾಮಾಯಣದಲ್ಲಿದೆ ಆ ಸನ್ನಿವೇಶಗಳು ಎಲ್ಲ ವರ್ಗದ ಜನರಿಗೆ, ಎಲ್ಲ ಜನರ ಪರಿವರ್ತನೆಗೆ ಇರ್ತಕ್ಕಂಥ ಅನೇಕ ವಿಷಯಗಳಿದೆ. ಅಂದರೆ ವಾಲ್ಮೀಕಿಯವ್ರನ್ನ ಒಂದು ಜನಾಂಗಕ್ಕೆ ಸೀಮಿತ ಮಾಡಬಾರ್ದು, ಎಲ್ಲ ವರ್ಗಕ್ಕೂ ಸೇರಿದ. ಇವತ್ತು ಅಂಬೇಡ್ಕರ್ ಅವರು ಇರ್ಬೋದು, ವಾಲ್ಮೀಕಿಯವರು ಇರ್ಬೋದು, ಕನಕದಾಸ್ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಇವರೆಲ್ಲ ಸಮಾಜ ಸುಧಾರಕರು, ಸಮಾಜನ ಪರಿವರ್ತನೆ ಮಾಡ್ತಕ್ಕಂಥವ್ರು. ಇಂಥವ್ರನ್ನ ನಾವು ಎಲ್ಲ ವರ್ಗದ ಜನರು ಇಂಥ ಒಂದು ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಬೇಕು, ಜಯಂತ್ಯೋತ್ಸವದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು ಅರ್ಥ ಮಾಡ್ಕೋಬೇಕು. ಆವಾಗ ನಿಜವಾಗ್ಲೂ ಜಯಂತ್ಯೋತ್ಸವವನ್ನು ಮಾಡೋದಕ್ಕೆ ಸಾರ್ಥಕ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ಒಂದು ವಾಲ್ಮೀಕಿಯವರ ಬಗ್ಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ಇಲ್ಲಿ ಹಿಂದೆ CM ಆಗಿರೋಂಥ ಸಂದರ್ಭದಲ್ಲಿ ವಿಧಾನಸೌಧದ ಮುಂದೆ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ರು.
ಇಲ್ಲ, ಲ್ಯಾಬಲ್ಲಿದ್ದೀರಾ? ಹಾಂ, ಹೇಳಿ ಹೇಳಿ. ಲ್ಯಾಬಿಗೆ ಕೊಡಿ, ಲ್ಯಾಬಲ್ಲಿ ಕೊಡಿ.
ಅದು ನಮಗೆಲ್ಲರಿಗೂ ತುಂಬ ಖುಷಿ ಆಗ್ತದೆ. ಅವರು ನಮ್ಮ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ವಿಧಾನಸೌಧದ ಮುಂದೆ ವಾಲ್ಮೀಕಿಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದಂಥ ಸಂದರ್ಭ ನಾವೆಲ್ಲರೂ ಅಲ್ಲಿ ಭಾಗವಹಿಸಿದ್ವಿ.
ಹಲೋ ಹಲೋ, ಹಾಂ, ದಿನೇಶ್ ಹತ್ರ ಕಳಿಸಿ, ದಿನೇಶ್ ಹತ್ರ.
ಅದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾವು ತಿಳಿಸೋದಕ್ಕೆ ನಾನು ಬಯಸ್ತೇನೆ.
ಹ್ಞೂ, ಹಾಂ, ಕಳಿಸಿ ಕಳಿಸಿ.
ಮಹರ್ಷಿಗಳಾಗಿ, ದಾರ್ಶನಿಕರಾಗಿ ಅವರು ಬೆಳೆದರು. ಅವರ ಒಂದು ಜೀವನನೇ ಒಂದು ಸಾಕ್ಷಿ ನಮಗೆ. ಏನಂತಂತಂದರೆ, ನಾವು ಹುಟ್ಟು ಯಾವುದೇ ಕುಲದಲ್ಲಿ ಆಗಿರ್ಬೋದು, ಆದರೆ ಪ್ರತಿಭೆ, ವಿದ್ಯೆ, ಗುಣ ಅನ್ನೋದು ಯಾರ ಸೊತ್ತು ಅಲ್ಲ. ಯಾವುದೇ ನಾವು ಒಂದು ಕುಟುಂಬದಲ್ಲಿ ಹುಟ್ಟಿದ್ರು, ಯಾವುದೇ ಒಂದು ಜನಾಂಗದಲ್ಲಿ ಹುಟ್ಟಿದ್ರು ಕೂಡ ನಮ್ಮಲ್ಲಿ ಒಳ್ಳೆ ಗುಣ ಇದ್ದರೆ, ನಮ್ಮಲ್ಲಿ ಪ್ರತಿಭೆ ಇದ್ದರೆ ಖಂಡಿತ ನಾವು ಮೇಲ್ ಬರೋದಕ್ಕೆ ಸಾಧ್ಯ ಆಗುತ್ತೆ, ವಿಶ್ವಮಾನ್ಯರೇ ಆಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅದು ತೋರಿಸುತ್ತೆ. ಮತ್ತು ವಾಲ್ಮೀಕಿ ಅವರು ರಚಿಸಿದಂಥ ರಾಮಾಯಣ ಅಂತೂ ಇಡೀ ವಿಶ್ವದೆಲ್ಲೆಡೆ ಮನ್ನಣೆ ಪಡೆದಿರುವಂಥ ಮಹಾಕಾವ್ಯ. ಯಾಕೆ ಅಂತಂತಂದರೆ ಅದರೊಳಗೆ ವಾಲ್ಮೀಕಿಯವರು ಕಟ್ಕೊಟ್ಟಿರುವಂಥ ಜೀವನ ಮೌಲ್ಯಗಳಿದೆಯಲ್ಲ, ಅದು ಯಾವಾಗಲೂ ಕೂಡ ಸಲ್ಲುವಂಥದ್ದು, ಸರ್ವಕಾಲಿಕ ಮತ್ತು ಸಾರ್ವತ್ರಿಕವಾದಂಥದ್ದು, ಎಲ್ಲ ಕಡೆ ಸಲ್ಲುವಂಥದ್ದು ಮತ್ತು ಎಲ್ಲ ಕಾಲದಲ್ಲೂ ಸಲ್ಲುವಂಥದ್ದು. ಇವತ್ತು ರಾಮಾಯಣದ ನಾಯಕ ಅಂತಂತಂದರೆ ರಾಮ. ರಾಮ ಅಂತಂದರೆ ಮರ್ಯಾದಾ ಪುರುಷೋತ್ತಮ. ಮರ್ಯಾದಾ ಪುರುಷೋತ್ತಮ ಅಂತಂತಂದರೆ ರಾಮ ಯಾರಿಂದನೂ ಕೂಡ ಒಂದು ಟೀಕೆನ ಎದುರಿಸದೆ ಬದುಕಿದಂಥವ್ರು. ಎಲ್ಲ ಸದ್ಗುಣಗಳಲ್ಲೂ ಅವರಲ್ಲಿ ಮೇಳೈಸಿತ್ತು. ಒಬ್ಬ ಆದರ್ಶ ಮಗ ಹೇಗಿರಬೇಕು, ಆದರ್ಶ ಸಹೋದರ ಹೇಗಿರಬೇಕು, ಒಬ್ಬ ಆದರ್ಶ ಪತಿ ಹೇಗಿರಬೇಕು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಆದರ್ಶ ರಾಜ ಹೇಗಿರಬೇಕು, ಹೇಗೆ ಒಂದು ರಾಜ್ಯವನ್ನು ಆಳಬೇಕು ಅಂತ ಹೇಳಿ ತೋರಿಸ್ಕೊಟ್ಟಂಥದ್ದು ರಾಮಾಯಣದ ನಾಯಕ ಆದಂಥ ರಾಮ. ಅಂಥ ನಾಯಕದ ಚಿತ್ರಣ ಕಟ್ಕೊಟ್ಟಿರೋದು ಅಂಥದ್ದು ವಾಲ್ಮೀಕಿಯವರು. ಸೊ ಹಾಗಾಗಿ ಅವ್ರ ರಾಮಾಯಣದಲ್ಲಿ ಅವ್ರು ಕೊಟ್ಟಿರುವಂಥ ಜೀವನ ಮೌಲ್ಯಗಳಿದೆಯಲ್ಲ, ಅದೆಲ್ಲರಿಗೂ ಕೂಡ ಆದರ್ಶದಾಯಕ. ನಾವೆಲ್ಲರೂ ಕೂಡ ರಾಮ ಆಗಕ್ಕೆ ಪ್ರಯತ್ನ ಪಡಬೇಕು. ಸುಮ್ಮನೆ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿದ್ರೆ ಸಾಲದು, ಬದಲಾಗಿ ಆ ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳಿದಂಥ ಜೀವನ ಮೌಲ್ಯಗಳನ್ನ, ಆದರ್ಶಗಳನ್ನ ನಾವು ಅಳವಡಿಸ್ಕೊಂಡು ನಾವು ಜೀವನದಲ್ಲಿ ರಾಮನಾಗಕ್ಕೆ ಪ್ರಯತ್ನ ಪಟ್ಟರೆ ಮಾತ್ರ ನಾವು ರಾಮಾಯಣನ ಓದಿದ್ದಕ್ಕೂ ಸಾಧ್ಯ, ಸಾರ್ಥಕ, ಮತ್ತೆ ವಾಲ್ಮೀಕಿಯವ್ರನ್ನ ಜಯಂತಿಯನ್ನು ಕೂಡ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ. ಮತ್ತೆ ಬರೀ ವಾಲ್ಮೀಕಿ ಸಮುದಾಯದವ್ರು ಮಾತ್ರ ಅಲ್ಲ, ಎಲ್ಲ ಸಮುದಾಯದವರು ಕೂಡ ಅವ್ರವ್ರ ಸಮುದಾಯಗಳಲ್ಲಿ ಒಬ್ಬ ಮಹನೀಯರನ್ನ ಗುರುತಿಸಿ ಅವ್ರ ಮಹನೀಯರ ಜಯಂತಿಯನ್ನ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅದು ಎಲ್ಲ ಸಮುದಾಯದವರು ಮಾಡ್ತಾರೆ. ಆದರೆ ಮುಖ್ಯವಾಗಿ ಯಾರು ಸಮಾಜದಲ್ಲಿ ಬಹಳ ಹಿಂದುಳಿದಿರ್ತಾರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಅಂಥ ಸಮುದಾಯಗಳು ಯಾವಾಗಲೂ ತಮ್ಮ ಮಹನೀಯರ ಸಾಧನೆಗಳನ್ನ ನೆನೆಸ್ಕೊಳ್ಳುವಂಥ ಕೆಲಸ ಮಾಡಬೇಕು. ಯಾಕೆ ಅಂತಂತಂದ್ರೆ ನಮ್ಮ ಸಮಾಜದಲ್ಲಿ ಏನಪ್ಪ ಆಗೋಗಿದೆ ಅಂತಂತಂದ್ರೆ, ಎಲ್ಲೋ ಮೇಲ್ವರ್ಗದ ಕೆಲವು ಜಾತಿಗಳಲ್ಲಿ ಹುಟ್ಟಿದವ್ರು ಮಾತ್ರ ಪ್ರತಿಭಾವಂತರು, ಅವ್ರು ಮಾತ್ರ ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅವ್ರು ಮಾತ್ರ ದೊಡ್ಡ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಮಿಕ್ಕಿದವರೆಲ್ಲರೂ ಕೂಡ ಅವರಲ್ಲಿ ಅಷ್ಟು ಪ್ರತಿಭೆ ಇರಲ್ಲ, ಅವರೆಲ್ಲ ದಡ್ಡರು, ಅವ್ರು ಏನಾದ್ರು ಸಾಧನೆ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ ಅನ್ನೋ ಒಂದು ಭಾವನೆಯನ್ನು ಬಿತ್ಬಿಟ್ಟಿದ್ದಾರೆ. ಹಾಗಾಗಿ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ, ಯಾರು ಹಿಂದುಳಿದಿರ್ತಾರೆ ಸಮುದಾಯದವರು ಅಂಥವ್ರು ತಮ್ಮ ಮಹನೀಯರನ್ನ ಜ್ಞಾಪಿಸ್ಕೊಂಡು ಜಯಂತಿಗಳನ್ನ ಆಚರಣೆ ಮಾಡಬೇಕು, ಮತ್ತೆ ಅಂಥ ಮಹನೀಯರ ಬಗ್ಗೆ ಹೆಮ್ಮೆಯನ್ನು ಪಡ್ಕೋಬೇಕು. ಅಂತ ಜಯಂತಿನ ಆಚರಣೆ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಸಮುದಾಯದ ಎಲ್ಲರಿಗೂ ಕೂಡ, ನಮ್ಮ ಸಮುದಾಯದ ಮಕ್ಕಳಿಗೆ, ಯುವಕರಿಗೆ, ನಮ್ಮ ಮುಂದಿನ ಪೀಳಿಗೆಯವರಿಗೆ ಏನಂತ ಸಂದೇಶ ಕೊಟ್ಟಾಗತ್ತೆ ಅಂತಂದ್ರೆ, ನಮ್ಮ ಸಮುದಾಯದಲ್ಲೂ ಕೂಡ ಬೇಕಾದಷ್ಟು ಸಾಧನೆ ಮಾಡಿದಂಥ ಸಾಧಕರಿದ್ದಾರೆ, ಅವರಿಂದ ನಾವು ಕೂಡ ಆತ್ಮವಿಶ್ವಾಸ ಪಡ್ಕೊಂಡು ನಾವು ಕೂಡ ಅಂಥ ಸ್ಥಾನಕ್ಕೆ ಏರ್ಬಲ್ಲೆವು ಅಂತ ಹೇಳಿ ಒಂದು ಆತ್ಮವಿಶ್ವಾಸನ ಪಡ್ಕೊಳ್ಳೋಕ್ಕಾಗತ್ತೆ, ಸ್ಫೂರ್ತಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಚ್ಚಾಗಿ ಪರಿಶಿಷ್ಟ ಜಾತಿಯವರು, ಪರಿಶಿಷ್ಟ ಪಂಗಡದವರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಇವ್ರುಗಳು ತಮ್ಮ ತಮ್ಮ ಮಹನೀಯರ ಸಾಧನೆಗಳನ್ನ ಯಾವಾಗಲೂ ಕೂಡ ಜ್ಞಾಪಿಸ್ಕೋಬೇಕು ಮತ್ತೆ ಅದನ್ನ ಆದಷ್ಟು ಆಚರಣೆ ಮಾಡಬೇಕು. ಅವಾಗ ನಮ್ಮ ಮುಂದಿನ ಪೀಳಿಗೆಯವರಿಗೆ ನಾವು ಕೂಡ ಆತ್ಮವಿಶ್ವಾಸ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವಾಲ್ಮೀಕಿ ಸಮುದಾಯದವರು ಈಗಲೂ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಇನ್ನೂ ಮುಖ್ಯವಾಹಿನಿಗೆ ಬಹಳಷ್ಟು ಜನ ಬರಬೇಕಾಗಿದೆ. ಮೊನ್ನೆ HD ಕೋಟೆಯಲ್ಲೂ ಕೂಡ ನಾವು ಇದೇ ರೀತಿ valmiki jayantiಯನ್ನು ಆಚರಣೆ ಮಾಡಿ ಅಲ್ಲಿ ಹಾಡಿಗಳಿಗೆ ಹೋಗಿದ್ವಿ. ಅಲ್ಲೂ ಕೂಡ ಎಷ್ಟೇ ಜನಾಂಗಕ್ಕೆ ಸೇರಿದವರು ಇನ್ನೂ ಬಹಳಷ್ಟು ಬಡತನದಲ್ಲಿದ್ದಾರೆ. ಅಲ್ಲೆಲ್ಲ ಪಾಪ ಮೂಲಭೂತ ಸೌಕರ್ಯಗಳಿಲ್ಲ, ಅವರು ಓದೋದಕ್ಕೆ ಬಹಳ ಕಷ್ಟಪಡಬೇಕು. ಮತ್ತು ಅಲ್ಲಿ ಯಾರೂ ಕೂಡ ಉದ್ಯೋಗ ಪಡೆಯೋಷ್ಟು ಓದಿಲ್ಲ, ಪಾಪ ಕಾಡಲ್ಲೇ ಹುಟ್ಟಿ ಕಾಡಲ್ಲೇ ಬದುಕಿ ತಮ್ಮ ಜೀವನ ಸವಿಸ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಕಷ್ಟಪಡ್ತಿರುವಂಥ ಸಮುದಾಯಗಳು ಈಗಲೂ ಕೂಡ ನಮ್ಮ ಮಧ್ಯದಲ್ಲಿದೆ. ST ಪಂಗಡಕ್ಕೆ ಸೇರಿದವರು ಅಂಥವ್ರನ್ನೆಲ್ಲ ನಾವು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡಬೇಕು. ಅಂತ ಮುಖ್ಯವಾಹಿನಿಗೆ ತರಬೇಕು ಅಂತ ಕೆಲಸ ಮಾಡಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ನಾವು ರಾಜಕೀಯವಾಗಿ ಕೂಡ ಹೋರಾಟ ಮಾಡಬೇಕು. ರಾಜಕೀಯವಾಗಿ ಹೋರಾಟ ಮಾಡಬೇಕು ಅಂತಂದರೆ ಸಂಘಟನೆ ಮುಖ್ಯ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಯಾವುದೇ ಒಂದು ಸಮುದಾಯ ಮೇಲ್ ಬರಬೇಕು ಸಮಾಜದಲ್ಲಿ ಅಂತಂದರೆ ನಾವು ಮೊದಲು ಶಿಕ್ಷಣ ಪಡಬೇಕು. ಶಿಕ್ಷಣ ಪಡೆದ ನಂತರ ನಾವು ಸಂಘಟಿತರಾಗಬೇಕು. ಸಂಘಟಿತರಾದಮೇಲೆ ಹೋರಾಟ ಮಾಡಬೇಕು ಅಂತ ಹೇಳಿ ಅದಕ್ಕೆ ಅವರು ಎಜುಕೇಟ್, ಆರ್ಗನೈಸ್ ಆ್ಯಂಡ್ ಅಜಿಟೇಟ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ರಾಜಕೀಯ ಹೋರಾಟ ಮಾಡಬೇಕು ಅಂತಂದರೆ ಮೊದಲಿಗೆ ನಮಗೆ ಅರಿವು ಬರಬೇಕು, ನಾವು ಹಿಂದುಳಿದಿದ್ದೀವಿ, ನಮ್ಮ ಹಕ್ಕುಗಳು ಈ ರೀತಿ ಇದೆ, ನಾವು ಯಾತಕ್ಕೆ ಹಿಂದುಳಿದಿದ್ದೀವಿ, ಹಿಂದುಳಿದಿರೋ ಕಾರಣಗಳನ್ನು ನಿವಾರಣೆ ಮಾಡೋದಕ್ಕೆ ನಾವು ಯಾವ ರೀತಿ ಹೋರಾಟ ಮಾಡಬೇಕು ಅಂತಂದರೆ ಆ ಜಾಗೃತಿ ಬರಬೇಕು ಅಂತಂತಂದರೆ ಆ ಸಮುದಾಯದ ಹೆಚ್ಚು ಹೆಚ್ಚು ಜನ ವಿದ್ಯಾವಂತರಾಗಬೇಕು, ಶಿಕ್ಷಣ ಪಡಿಬೇಕು, ಅವಾಗ ಮಾತ್ರ ಜಾಗೃತಿ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಮೊದಲು ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಶಿಕ್ಷಣ ನಡೆದ ನಂತರ ಸಂಘಟಿತರಾಗಬೇಕು. ಈ ರೀತಿ ಸಂಘಟನೆ ಆಗಬೇಕು ಅಂತಂತಂದರೆ ಇಂತಹ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಬಳಗದಂತಹ ಸಂಘಟನೆಗಳನ್ನು ಮಾಡ್ಕೋಬೇಕು, ಪ್ರತಿ ಊರಲ್ಲೂ ಮಾಡ್ಕೋಬೇಕು, ಮಾಡಿಕೊಂಡು ಈ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಸಮುದಾಯವನ್ನೆಲ್ಲ ಸೇರಿಸಬೇಕು, ಅವ್ರ ಸಮುದಾಯವನ್ನೆಲ್ಲ ಸೇರಿಸಿ ಸಂಘಟಿತರಾಗಬೇಕು. ಆನಂತರ ನಾವು ರಾಜಕೀಯವಾಗಿ ಹೋರಾಟ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ರಾಜಕೀಯವಾಗಿ ಹೋರಾಟ ಮಾಡಬೇಕಾದ್ರೂ ಕೂಡ ನೀವು ಯಾರು ನಿಜವಾಗ್ಲೂ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿರ್ತಾರೆ ಅನ್ನೋದನ್ನು ತಿಳ್ಕೊಬೇಕು. ಇವತ್ತು ರಾಜ್ಯದಲ್ಲಿ ಹಲವಾರು ರಾಜಕೀಯ ಪಕ್ಷಗಳಿರ್ತವೆ, ಹಲವಾರು ರಾಜಕೀಯ ನಾಯಕರುಗಳಿರ್ತಾರೆ, ಎಲ್ಲರೂ ಕೂಡ ಸಾಮಾಜಿಕ ನ್ಯಾಯಕ್ಕೆ ಸಿದ್ಧಾಂತಕ್ಕೆ ಬದ್ಧರಾಗಿರೋದಿಲ್ಲ. ಎಷ್ಟೋ ಜನ ರಾಜಕೀಯ ಪಕ್ಷಗಳು ಈಗಲೂ ಕೂಡ ಏನು ಹೇಳ್ತವೆ, ಹಿಂದೆ ನಮ್ಮ ಭಾರತದಲ್ಲಿ ಏನು ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ ಬಹಳ ಬಿಗಿಯಾಗಿತ್ತು, ಬಹಳ ಗಟ್ಟಿಯಾಗಿತ್ತು, ಅಂಥ ಒಂದು ವ್ಯವಸ್ಥೆ ಇದ್ರೇ ಸರಿ, ಅಂಥ ಒಂದು ವ್ಯವಸ್ಥೆ ಇದ್ರೇ ನಮ್ಮ ದೇಶ ಮುಂದುವರೆದಕ್ಕೆ ಸಾಧ್ಯ ಅನ್ನುವಂಥ ಭಾವನೆ ಇಟ್ಕೊಂಡಿರೋರು ಇರ್ತಾರೆ. ಹಾಗಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿರುವಂಥ ನಾಯಕರಿಗೆ, ಅಂಥ ರಾಜಕೀಯ ಪಕ್ಷಗಳಿಗೆ ನೀವು ಬೆಂಬಲ ಕೊಡಬೇಕು. ಅವ್ರ ಜೊತೆ ಕೈ ಜೋಡಿಸಿ ಸಾಮಾಜಿಕ ನ್ಯಾಯನ ಬರೀ ವಾಲ್ಮೀಕಿ ಸಮುದಾಯದವ್ರಿಗೆ ಮಾತ್ರ ಅಲ್ಲ, ಇಡೀ ಸಮಾಜದಲ್ಲಿ ಯಾವ್ಯಾವ ಸಮುದಾಯಗಳ ಹಿಂದೆ ಉಳಿದಿದ್ದಾರೆ ಅವರೆಲ್ಲರಿಗೂ ಕೂಡ ತರುವಂಥ ಪ್ರಯತ್ನ ಮಾಡಬೇಕು. ಇವತ್ತು ವಾಲ್ಮೀಕಿ ಸಮುದಾಯದವರು ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಇವತ್ತು ನಮಗೆ ST ಮೀಸಲಾತಿಯಲ್ಲಿ ಅದನ್ನು ಹೆಚ್ಚು ಮಾಡಿಕೊಡ್ಬೇಕು ಅಂತಲೂ ಕೇಳಿದ್ದಾರೆ. 3% ಅದನ್ನು 7% ಮಾಡಬೇಕು ಅಂತಲೂ ಕೇಳಿದ್ದಾರೆ. ಆ ಸಮುದಾಯದ, ನಮ್ಮ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳಾದಂಥ ಪ್ರಸನ್ನಾನಂದ ಸ್ವಾಮಿಗಳು ಬೆಂಗಳೂರಿನಲ್ಲಿ ಸುಮಾರು 1 ವರ್ಷಕ್ಕೂ ಹೆಚ್ಚು ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆಗ BJP ಪಕ್ಷದವರೇ ಅಧಿಕಾರದಲ್ಲಿದ್ದರು. ಆದರೆ ಯಾರೂ ಕೂಡ ಬಂದು ಸ್ವಾಮೀಜಿಗಳು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ರು ಕೂಡ ಅವರಿಗೆ ಮನವೊಲಿಸಿ ಸತ್ಯಾಗ್ರಹ ಬಿಡುವಂಥ ಪ್ರಯತ್ನ ಮಾಡಲಿಲ್ಲ. ಚುನಾವಣೆ ಹತ್ರ ಬರೋ ತನಕ ಕೂಡ ಅವ್ರು ಸ್ಪಂದಿಸಲಿಲ್ಲ ಉಪವಾಸ ಸತ್ಯಾಗ್ರಹಕ್ಕೆ. ಇನ್ನೇನು ಚುನಾವಣೆ ಹತ್ರ ಬಂದಾಗ ನಾವು ST ಮೀಸಲಾತಿ ಜಾಸ್ತಿ ಮಾಡ್ತೀವಿ ಅಂತೇಳಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ರು. ಇದು ಕೇಂದ್ರದಲ್ಲಿ ಹಾಗೆ ಉಳ್ಕೊಂಡಿದೆ. ಅದನ್ನು ಜಾರಿಗೆ ತರೋದಕ್ಕೆ ಕೇಂದ್ರ ಸರ್ಕಾರದಿಂದ ಯಾವುದೇ BJP ಪಕ್ಷದ ನಾಯಕರುಗಳು ಕೂಡ ಪ್ರಯತ್ನ ಮಾಡ್ತಿಲ್ಲ. ಆದರೆ ಸ್ವಾಮೀಜಿಗಳು ಅವಾಗ ಉಪವಾಸ ಸತ್ಯಾಗ್ರಹದಲ್ಲಿ ಕೂತಾಗ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಹೋಗಿ ಅವರಿಗೆ ನಿಮ್ಮ ಒಂದು ಬೇಡಿಕೆಗೆ ನಮ್ಮ ಬೆಂಬಲ ಇದೆ, ನಾವು ಕೂಡ ಅಸೆಂಬ್ಲಿನಲ್ಲಿ ಅದ್ರ ಬಗ್ಗೆ ಮಾತನಾಡ್ತೀವಿ ಅಂತ ಹೇಳಿ ಅಸೆಂಬ್ಲಿನಲ್ಲಿ ನಮ್ಮ ಆಗ ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಇರ್ಬೋದು ಮತ್ತು ನಮ್ಮ ಪಕ್ಷದ ಹಲವಾರು ನಾಯಕರುಗಳು ಆಗ ST ಮೀಸಲಾತಿನ ಜಾಸ್ತಿ ಮಾಡಬೇಕು ಅಂತೇಳಿ ದನಿ ಎತ್ತಿದ್ರು. ಮತ್ತು ಅದೇ ರೀತಿ ನಮ್ಮ ಮೈಸೂರು, ಚಾಮರಾಜನಗರ, ಮಂಡ್ಯ ಈ ಭಾಗದಲ್ಲ, ಹಾಸನ ಈ ಭಾಗದಲ್ಲೆಲ್ಲ ಹಲವಾರು ನಾಯಕ ಸಮುದಾಯದವರು ತಳವಾರ ಪರಿವಾರ ಸಮುದಾಯ ಅಂತ ಬರ್ಸ್ಕೊಂಡ್ಬಿಟ್ಟಿದ್ರು. ಆ ತಳವಾರ ಪರಿವಾರನ ಎಷ್ಟಿಗೆ ಸೇರಿಸಿರ್ಲಿಲ್ಲ, ಅದು ವಾಲ್ಮೀಕಿ ಸಮುದಾಯಕ್ಕೆ ಸಮಾನಾರ್ಥಕ ಅಂತ ಹೇಳಿ ಅದನ್ನ ರೆಕಾರ್ಡ್ನಲ್ಲಿ ಮಾಡಿರಲಿಲ್ಲ. ಹಾಗಾಗಿ ತಳವಾರ ಪರಿವಾರಕ್ಕೆ ಸೇರಿದಂಥ ಎಷ್ಟೊಂದು ಜನ ಅಧಿಕಾರಿಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಅವ್ರಿಗೆ ಬಹಳ ಕಷ್ಟ ಆಗ್ತಿತ್ತು ST certificate ತೆಗೆದುಕೊಳ್ಳೋದಕ್ಕೆ. ಅವಾಗಲೂ ಕೂಡ ತಳವಾರ ಮತ್ತು ಪರಿವಾರನ ನಾಯಕ ಸಮುದಾಯಕ್ಕೆ ಸಮಾನಾರ್ಥಕ ಪದ ಅಂತ ಸೇರಿಸಬೇಕು ಅಂತ ಹೇಳಿ ಶಿಫಾರಸ್ಸು ಕಳಿಸಿದ್ದು ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ. ನಂತರ ಕೇಂದ್ರದಿಂದ ಅದು ಅನುಮೋದನೆಯೂ ದೊರಕಿ ಅದಕ್ಕೆ ಅನುಷ್ಠಾನಕ್ಕೆ ಬಂತು. ಆದರೆ ಕೇಂದ್ರ ಸರ್ಕಾರ ಅನುಮೋದನೆ ಮಾಡಿದ್ರೂ ಕೂಡ ರಾಜ್ಯದಲ್ಲಿ ಇನ್ನೂ ಕೆಲವು ಗೊಂದಲ ಇದ್ದು ಅದು ಅನುಷ್ಠಾನಕ್ಕೆ ಬಂದಿರಲಿಲ್ಲ. ಮತ್ತೆ ನಮ್ಮ ಸರ್ಕಾರ ಬಂದಾಗ ನಮ್ಮ ಈ ಭಾಗದೆಲ್ಲ ನಮ್ಮ ನಾಯಕ ಸಮುದಾಯದ ಹಲವಾರು ಮುಖಂಡರುಗಳು, SC Basavaraj ಅವರು ಕೂಡ ಸೇರಿದಂತೆ, ಲೋಕೇಶ್ ಪಿ ಅವರು ಕೂಡ ಸೇರಿದಂತೆ, ದೇವರಾಜ್ ಅವರು ಕೂಡ ಸೇರಿದಂತೆ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳಿಗೆ ಹೋಗಿ ಈ ತಳವಾರ ಪರಿವಾರ ಅನ್ನೋದನ್ನ ಇನ್ನೂ ರಾಜ್ಯದಲ್ಲಿ ಸರಿಯಾಗಿ ಜಾರಿ ಆಗಿಲ್ಲ. ಈಗಲೂ ಕೂಡ ಎಷ್ಟೊಂದು ಜನ ತಳವಾರ ಪರಿವಾರ ಅಂತ ಹೇಳಿ ಸೇರಿದಂಥ ಅಧಿಕಾರಿಗಳಿಗೆ ಇನ್ನೂ ಕೇಸ್ ಹಾಗೇ ಇದೆ, ಅವ್ರಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ಮುಖ್ಯಮಂತ್ರಿಗಳ ಸಭೆಗಳನ್ನು ನಡೆಸಿ ತಳವಾರ ಪರಿವಾರ ಸೇರಿದಂಥ ಅಧಿಕಾರಿಗಳ ಮೇಲಿದ್ದಂಥ ಕೇಸ್ ವಾಪಸ್ ತೆಗೆದುಕೊಡ್ಬೇಕು ಮತ್ತು ತಳವಾರ ಪರಿವಾರ ಸೇರಿದ ಎಲ್ಲ ಮಕ್ಕಳಿಗೂ ಮತ್ತು ಜನಕ್ಕೂ ಎಷ್ಟು ಸರ್ಟಿಫಿಕೇಟ್ ಕೊಡಬೇಕು ಅಂತ ಹೇಳಿ ಅದನ್ನು ಕಟ್ಟುನಿಟ್ಟಾಗಿ ಜಾರಿ ಮಾಡಿಸ್ಕೊಟ್ರು. ಸೊ ಅದು ಕೂಡ ನಮ್ಮ ನೇತೃತ್ವ ಸರ್ಕಾರದಲ್ಲೇ ಆಗಿದ್ದು. ಮತ್ತು ಅದೇ ರೀತಿ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಈಗಾಗಲೇ ಎಸ್ ಸಿ ಬಸವರಾಜ್ ಮಾತನಾಡ್ಬೇಕಾದ್ರೆ ಹೇಳಿದರು, ಸೊ ಈ ತಾಲೂಕು ಮಟ್ಟದಲ್ಲಿ ಒಂದು ಸುಸಜ್ಜಿತವಾದಂಥ ವಾಲ್ಮೀಕಿ ಭವನ ಬೇಕು ಅಂತ ಹೇಳಿ ಅದಕ್ಕೆ ಸುಮಾರು 5 ಕೋಟಿಯಷ್ಟು ಅನುದಾನ ಮಂಜೂರು ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯವರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಳೆದ ಬಾರಿ ಅಧಿಕಾರದಲ್ಲಿದ್ದಾಗ. ಆದರೆ ನಾವು ಅಧಿಕಾರ ಮತ್ತೆ ಮುಂದಿನ ಅವಧಿಗೆ ಬರಲಿಲ್ಲ, BJP ಸರ್ಕಾರ ಅವಧಿಗೆ ಬಂತು. BJP ಸರ್ಕಾರದ ಅವಧಿಯಲ್ಲಿ ಇನ್ನೇ ನಿರ್ಮಾಣ ಕೊನೆಯ ಹಂತಕ್ಕೆ ಬಂದಿತ್ತು, ಸಂಪೂರ್ಣವಾಗಿ ನಿರ್ಮಾಣ ಆಗದೇ ಇದ್ರೂ ಕೂಡ ಆಗ ನಂಜನಗೂಡು ಶಾಸಕರಾಗಿದ್ದಂಥವ್ರು ಅದನ್ನು ಆತರ ಆತರವಾಗಿ ಅದನ್ನು ಉದ್ಘಾಟನೆ ಮಾಡಿಸ್ಬಿಟ್ರು. ಈಗಲೂ ಕೂಡ ಇನ್ನೂ ಒಂದಷ್ಟು ಕೆಲಸಗಳು ಬಾಕಿ ಇವೆ, ಕಾಮಗಾರಿಗಳು. ಅದಕ್ಕೆ ಇನ್ನೊಂದು 50 ಲಕ್ಷ ಬೇಕು ಅಂತ ಹೇಳಿ ನಮ್ಮ ನಂಜನಗೂಡಿನ ಈಗಿನ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣವರು ಕೇಳಿದ್ರು, ಎಸ್ ಸಿ ಬಸವರಾಜ್ ಅವರು ಕೂಡ ನಮ್ಮ ಬೆಂಗಳೂರಿಗೆ ಮನೆಗೆ ಬಂದಾಗ ಕೇಳಿದ್ರು. ಈಗಾಗಲೇ ಅದಕ್ಕೆ ಮಂಜೂರು ಮಾಡಿಕೊಟ್ಟು ಇವಾಗ 50 ಲಕ್ಷ ಅದಕ್ಕೆ ಕೊಡಿಸ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಈ ಸಾರಿ 20 ಕೋಟಿ ವಾಲ್ಮೀಕಿ ಭವನಗಳಿಗೆ ಕೊಡ್ತಾ ಇದ್ದೀವಿ. ಆ 20 ಕೋಟಿಯಲ್ಲಿ 3 ಕೋಟಿ ನಮ್ಮ ವರ್ಣಾ ಕ್ಷೇತ್ರಕ್ಕೆ ಕೊಡ್ತಾ ಇದ್ದೀವಿ. ಆ 20 ಕೋಟಿ 50 ಲಕ್ಷ ಈಗಾಗಲೇ ನಂಜನಗೂಡು ತಾಲೂಕಿನ ವಾಲ್ಮೀಕಿ ಭವನಕ್ಕೂ ಕೊಟ್ಟಿದ್ದೀನಿ. ಮತ್ತೆ ವರ್ಣಾ ಕ್ಷೇತ್ರಕ್ಕೆ ಬಂದಿರುವಂಥ 3 ಕೋಟಿಲಿ 50 ಲಕ್ಷ ಸುತ್ತೂರಿನ ವಾಲ್ಮೀಕಿ ಭವನಕ್ಕೆ ಕೂಡ ಈಗ ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ಈಗ ನೆಕ್ಸ್ಟ್ ಅದನ್ನ ಗುದ್ಲಿ ಪೂಜೆ ಮಾಡಬೇಕಿದೆ ಅಷ್ಟೇ. ಆದರೆ ನೀವು 1 ಕೋಟಿ ಕೇಳಿದಿರಿ, 1 ಕೋಟಿ ಒಟ್ಟಿಗೆ ಕೊಡೋಕ್ಕಾಗಲ್ಲ, ಯಾಕೆಂದ್ರೆ ಇದು ಗ್ರಾಮ ಮಟ್ಟದಲ್ಲಿ ವಾಲ್ಮೀಕಿ ಭವನ ಆಗಿರೋದ್ರಲ್ಲಿ ಒಟ್ಟಿಗೆ ಕೊಡೋಕ್ಕಾಗಲ್ಲ ಅಂತ ಹೇಳಿ 2 ಕಂತುಗಳಲ್ಲಿ ಅದನ್ನ ಕೊಡಿಸ್ಕೊಡ್ತಾ ಇದ್ದೀನಿ. ಈ ಮೊದಲನೇ ಕಂತಲ್ಲಿ 50 ಲಕ್ಷ ಬರುತ್ತೆ. ಆ ಕೆಲಸ ಪೂರ್ಣ ಆಗ್ತಿದ್ದ ಹಾಗೆ ಮತ್ತೊಂದು ಕಂತಲ್ಲಿ 50 ಲಕ್ಷ ಕೊಡ್ತೀನಿ. ಒಟ್ಟು 1 ಕೋಟಿಯಲ್ಲಿ ನಮ್ಮ ಸುತ್ತೂರು.